ನಾವು ಡಿ ಬಾಸ್ ಎಷ್ಟು ಲಾಯಲ್ ಆಗಿರ್ತೀವೋ ವಿರಾಟ್ ಕೊಹ್ಲಿಗೂ ಅದೇ ಅಷ್ಟೇ ಲಾಯಲ್ ಆಗಿರ್ತೀವಿ. RCB fans, RCB ಎಷ್ಟು ಜನ ಲಾಯಲ್ ಅಭಿಮಾನಿಗಳಿದಾರೋ ಡಿ ಬಾಸ್ಗೂ ಕೂಡ ಅಷ್ಟೇ ಲಾಯಲ್ ಅಭಿಮಾನಿಗಳು ಮೊದಲಿಂದಾನು ಇದ್ದಾರೆ, ಇವಾಗೂ ಇದ್ದಾರೆ ಅನ್ನಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬೇಜಾರು ವಿಷಯ ಏನು ಅಂದ್ರೆ, ಸ್ಟೇಡಿಯಂ ಹೊರಗಡೆ ನಿಂತ್ಕೊಂಡಿದ್ದೆ, ಸ್ವಲ್ಪ ಪೊಲೀಸ್ ಅವ್ರು ಬಂದ್ಬಿಟ್ಟು ಫೋಟೋ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು, ನನ್ನ ಎಳ್ಕೊಂಡು ಹೋದ್ರು, ಹೊಡಿಯಕ್ಕೆ ಟ್ರೈ ಮಾಡಿದ್ರು. ಫೋಟೋ ಕಿತ್ಕೊಂಡು ಮೊಬೈಲ್ ಕಿತ್ಕೊಳ್ಳೋಕೆ ಯಾರೋ ಫೋನ್ ಮಾಡಕ್ಕಂತ ಹೋದೆ, ಮೊಬೈಲ್ ಕೂಡ ಕಿತ್ಕೊಂಡು ಹೋಗಕ್ ಟ್ರೈ ಮಾಡಿದ್ರು. ಫ್ಯಾನ್ ಮೂವ್ಮೆಂಟ್ ಸೆಲೆಬ್ರೇಷನ್ ಮಾಡಬಾರ್ದಾ?
ಅಲ್ಲ, ಯಾರೋ
ಚಾಲೆಂಜಿಂಗ್ ಸ್ಟಾರ್
ಪೊಲೀಸ ಅಂದ್ರೆ ಇನ್ಸ್ಪೆಕ್ಟರ್ ಪೊಲೀಸ?
ಇನ್ಸ್ಪೆಕ್ಟರ್ ಅವರೇ ಎಳ್ಕೊಂಡು ಹೋಗಿದ್ದು. ನಾವೇನು ಗಲಾಟೆ ಮಾಡಿಲ್ಲ, ನ್ಯೂಸೆನ್ಸ್ ಇದು ಮಾಡಿಲ್ಲ, ಯಾರಿಗೂ ರೇಗ್ಸಕ್ ಹೋಗಿಲ್ಲ, ಯಾರಿಗೂ ಕಮೆಂಟ್ ಹೊಡೆದಿಲ್ಲ. ನನ್ನ ಪಾಡಿಗೆ ನಮ್ದು ಫೋಟೋ ಇಟ್ಕೊಂಡಿರೋದು ನ್ಯೂಸೆನ್ಸ್ ಮಾಡಿದ ತರ ಅನಿಸ್ತಾ ಇದೆಯಾ? ಇವಾಗ ಏನು ಫೋಟೋ ಇಟ್ಕೊಂಡಿದೀನಿ ಅದನ್ನ ಕ್ರೈಮ್ ಅಂತ ಅಂತಾರ?
ಏನ್ ಹೇಳಿದ್ರು ಅವರು?
ಏನಕ್ಕೆ ಫೋಟೋ ಇಟ್ಕೊಂಬಾರ್ದು, ಫೋಟೋ ಏನಕ್ಕೆ ಇಟ್ಕೊಂತೀರಾ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಫೋಟೋ ಇಟ್ಕೊಳ್ಳೋದು ತಪ್ಪ ಅಥವಾ ಅವ್ರದ್ದು ಇಟ್ಕೊಂಡಿದ್ದು ತಪ್ಪು ಅಂತ?
ಫೋಟೋ ಇಟ್ಕೊಂಡಿದ್ದೆ ತಪ್ಪಂತೆ. ಫೋಟೋ ಏನಕ್ಕೆ ಇಟ್ಕೊಂಬಾರ್ದು? ಎಷ್ಟೋ ಜನ ಫ್ಲಾಗ್ ಹಾರಿಸ್ತಾರೆ, ಎಷ್ಟೋ ಜನ ಎಷ್ಟೋ ಫೋಟೋ ಇಟ್ಕೊಂಡು ಹೋಗ್ತಾರೆ, ಅದೆಲ್ಲ ತಪ್ಪಿಲ್ಲ. ಈ ಫೋಟೋ ಒಂದ್ ಇಟ್ಕೊಂಡು ನಾವು ಒಂದು ಆರ್ಟ್ ಅಂತ ಮಾಡ್ಕೊಂಡ್ ಬಂದಿರ್ತೀವಿ, ಒಂದು ಆರ್ಟ್ಗೆ ಒಂದ್ ಬೆಲೆನೇ ಇಲ್ವಾ?
ಅದು ನೀವೇನಾದ್ರು ನಾನ್ಸೆನ್ಸ್ ಕ್ರಿಯೇಟ್ ಮಾಡಿದ್ರ ಇಲ್ಲಿ?
ಇಲ್ಲ ಇಲ್ಲ, ಆತರ ಏನು ಮಾಡಿಲ್ಲ. ಸುಮ್ನೆ ನಮ್ಮ ಪಾಡಿ ನಾವು ನಿಂತ್ಕೊಂಡಿದ್ವಿ. ಈ ಸ್ವಲ್ಪ ಜನ ಬಂದ್ಬಿಟ್ಟು ಫೋಟೋ ತಕೊಂತ ಇದ್ರು, ಅದನ್ನ ನೋಡ್ಬಿಟ್ಟು ಎಳ್ಕೊಂಡು ಹೋಗೋ ಅವಶ್ಯಕತೆ ಇತ್ತಾ ಅಂತ ನಾನು ಪೊಲೀಸ್ ಅವ್ರನ್ನ ಕೇಳ್ತಾ ಇದ್ದೆ.
ಫೈನಲ್ ಏನ್ ಹೇಳಿದ್ರು ಅವರು?
ಏನಾಯ್ತು?
ಅಲ್ಲಿಂದ ಒಳಗಡೆ ಎಳ್ಕೊಂಡು ಹೋದ್ರು, ಎಷ್ಟೋ ಜನ ನೋಡಿದ್ರು, ಎಲ್ಲಾರು ನೋಡಿದ್ರು. ಒಳಗಡೆ ಎಳ್ಕೊಂಡು ಹೋಗಿ ಫೋಟೋ ಕಿತ್ಕೊಳಕ್ ಟ್ರೈ ಮಾಡಿದ್ರು, ಫೋಟೋ ಅಲ್ಲೇ ಇಟ್ಕೊಳಕ್ ಟ್ರೈ ಮಾಡಿದ್ರು. ನಾನು ಫೋಟೋ ಕೊಡ್ಲಿಲ್ಲ, ಫೋಟೋ ಬೇಕೇ ಬೇಕು, ನಾನು ತಗೊಂಡೋಗ ಅಂತ ಫೋಟೋ ಕಿತ್ಕೊಂಡ್ರು, ಹೊಡೆಯಕ್ ಟ್ರೈ ಮಾಡಿದ್ರು. ಸ್ವಲ್ಪ ಬೇಜಾರಾಯ್ತು.
ಮಿಸ್ಟೇಕ್ ಅಂತ ಏನ್ ಮಿಸ್ಟೇಕ್ ಅಂತ ಯಾಕೆ ಮಾಡಿದ್ರು?
ಏನ್ ನನಗೂ ಗೊತ್ತಿಲ್ಲ, ನಾನು ಏನ್ ತಪ್ಪು ಮಾಡಿದೆ ಅಂತ ನನಗೂ ಗೊತ್ತಾಗ್ತಿಲ್ಲ. ಅದೇ ಕೇಳ್ತಾ ಇದ್ದೀನಿ, ಪಬ್ಲಿಕ್ ಹತ್ರ ಕೇಳ್ತಾ ಇದ್ದೀನಿ, ಏನ್ ತಪ್ಪು ಮಾಡಿದೀನಿ ನಾನು?
ಕೊನೆಗೆ ಅವ್ರು ಏನ್ ಹೇಳಿದ್ರು? ಫೈನಲ್ ಆಗಿ ಏನು ಬುದ್ಧಿ
ಏನು ಹೇಳಿಲ್ಲ, ಹೊರಗಡೆ ಹೋಗಪ್ಪ ಅಂತ ಹೇಳಿದ್ರು. ಮತ್ತೆ ಆಮೇಲೆ ಆಯ್ತು ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಹೊಡೆಯಕ್ ಟ್ರೈ ಮಾಡಿದ್ರು, ಫೋನ್ ಮಾಡಕ್ಕೆ ಒಬ್ರು ಫೋನ್ ಮಾಡೋಣ ಅಂತ ಹೋದೆ, ಫೋನ್ ಮಾಡಕ್ಕೂ ಬಿಟ್ಟಿಲ್ಲ, ಫೋನ್ ಕಿತ್ಕೊಳಕ್ ಟ್ರೈ ಮಾಡಿದ್ರು.
ಅಂದ್ರೆ ಒಬ್ರೇನ ಮಾಡಿದ್ದು, ಅವ್ರ ಜೊತೆ ತುಂಬಾ ಜನ ಇದ್ರು.
ತುಂಬಾ ಜನ ಇದ್ರು, ಎಲ್ಲರೂ ಬಂದ್ಬಿಟ್ಟು ಎಳ್ಕೊಂಡು ಹೋದ್ರು. ವಿಡಿಯೋನು ತುಂಬಾ ಜನ ವೈರಲ್ ಆಗಿದೆ, ಆ ವಿಡಿಯೋ ತೋರಿಸ್ತೀನಿ, ವಿಡಿಯೋ ಇದೆ ನಾನು ವಿಡಿಯೋ.
ಅಲ್ಲ, ಯಾಕೆಂದ್ರೆ ಏನಾದ್ರು ತಪ್ಪು ಮಾಡಿದ್ರೆ ಓಕೆ, ಅವರ ಇದು ಅವ್ರ ಕರ್ತವ್ಯ.
ಹಾ,
ಏನು ಮಾಡ್ದೇನೆ ಇದು ಮಾಡ್ತಾರೆ ಅಂದ್ರೆ ಯಾಕೆ ಅಂತ ಏನಾದ್ರು ಒಂದು ಉದ್ದೇಶ ಇರ್ಬೇಕಲ್ವಾ?
ಅದೇ ಅದೇನು ಉದ್ದೇಶ ಇದೆ ಅಂತ ನನ್ಗೆ ಗೊತ್ತಾಗುತ್ತಿಲ್ಲ.
ಏನಾಗುತ್ತಂದ್ರೆ ತುಂಬಾ ಜನ ಸೇರಿ ಈ ಫೋಟೋ ತಗೊಂಡು ಕ್ರೌಡ್ ಆಗೋದ್ರಿಂದ ಅಲ್ಲೇನ್ ನ್ಯೂಸೆನ್ಸ್ ಕ್ರಿಯೇಟ್ ಆಗಿದ್ರೆ ರಿಯಲ್ ಅದಕ್ಕಿಂತ ಸಾರಿಗೆ. ಯಾಕಂದ್ರೆ ಈ ಅಪ್ಪನಿಗೆ ಇರೋ ಕ್ರೈಸು ಎಕ್ಸ್ಟ್ರಾಡಿನರಿ. ಸ್ಟೇಡಿಯಂ ಅಲ್ಲೂ ಅವ್ರ ಫ್ಯಾನ್ಸ್ ಬಂದಿರ್ತಾರೆ. ಹಾಗೆ ಅವ್ರು ಬಂದು ಎಲ್ಲ ಫೋಟೋ ತಗೊಳ್ಳೋದ್ರಿಂದ ಏನಾದ್ರು ಸ್ವಲ್ಪ ಜಾಸ್ತಿ ಜನ ಆಗಿ ಆಗಿರ್ಬೋದು ಆ ಥರ.
ಅಲ್ಲ, ಆ ಥರ ಹೇಳಿದ್ರ?
ಎಲ್ಲ ಕ್ರೌಡ್ ಮಾಡ್ತೀಯ ಅಂತ ಹೇಳಿ.
ಕ್ಲೌಡ್ ಏನು ಆತರ ಏನು ಹೇಳಿಲ್ಲ. ಫೋಟೋ
D boss photo ಇಟ್ಕೊಂಡಿದ್ದಕ್ಕೆ ಹೇಳ್ಕೊಂಡು ಹೋದ್ರು.
ಹೇಳ್ಕೊಂಡು ಹೋದ್ರು. ಅದಕ್ಕೆ ಸ್ವಲ್ಪ ಬೇಜಾರಾಯ್ತು. ಏನ್ ಒಂದ್ ಫ್ಯಾನ್ ಮೂಮೆಂಟ್ ನ ಸೆಲೆಬ್ರೇಟ್ ಮಾಡಕ್ ನಾವು ಬಂದಿರ್ತೀವಿ, ಆ ಫ್ಯಾನ್ ಮೂಮೆಂಟ್ ನ ಅವ್ರು ಕಿತ್ಕೊಂಡಂಗಾಗತ್ತೆ ಪೊಲೀಸರು. ಅವ್ರು ಅಷ್ಟು ತಿಳಿದವರು, ಅವ್ರು ಈ ತರ ಮಾತಾಡಿದ್ರೆ ನಮ್ಮಂತವ್ರು ಏನ್ ಮಾಡ್ಬೇಕು?
ಇರ್ಲಿ.
ಅಂದ್ರೆ ಒಂಥರ ನಿಮ್ಗೆ ಬೇಜಾರಾಗ್ತದೆ, ಇನ್ನೊಂದ್ಸಲ ಸೆಲೆಬ್ರೇಷನ್ ಮಾತಾಡ.
ಸೆಲೆಬ್ರೇಷನ್ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಸ್ವಲ್ಪ ಬೇಜಾರಾಗಿದೆ. ಫೋಟೋ ಹತ್ಕೊಂಡು ಆಮೇಲೆ ವಾಪಸ್ ಬಂದ್ವಿ ಹೊರಗಡೆ, ಸ್ವಲ್ಪ ಬೇಜಾರಾಗಿದೆ.
ಈಗ ಏನಾಗುತ್ತಂದ್ರೆ ಸರ್, ತುಂಬಾ ಈಗ ಅವ್ರ ಈಗ ಬಿಡಿ ಹೋಗ್ಲಿ, ಈಗ ಅವರಲ್ಲಿ ಏನಾದ್ರು ಪಾಪ ಈ ಫೋಟೋ ತಗೊಳ್ಳೋದ್ರಿಂದ ಎಲ್ಲ ಬಹಳಷ್ಟು ಜನ ಅಭಿಮಾನಿಗಳು ಇರ್ತಾರೆ. ಆ ಅಪ್ಪನಿಗೆ ಕ್ರೈಸ್ ಅಂದ್ರೆ ಥಿಯೇಟರ್ ಅಲ್ಲಿ ಕ್ರೈಸು, ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೂ ಕ್ರೈಸ್ ಇರುತ್ತೆ. ಹಾಗಾಗಿ ಯಾರೋ ಆ ತರ ತುಂಬಾ ಫೋಟೋ ತಗೊಳ್ಳೋದ್ರಿಂದ ಅಭಿಮಾನಿಗಳು ಜಾಸ್ತಿ ನಮ್ಮ ಬಾಸ್ಗೆ ಎಲ್ಲೋದ್ರು ಆ ಫೋಟೋ ತಗೊಳ್ಳೋದ್ರಿಂದ ಪಾಪ ಎಲ್ಲ ಜಾಸ್ತಿ ಜನ ಸೇರ್ತಾರೇನೋ, ಅವ್ರಿಗೆ ಭಯ, ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರ್ಬೋದು. ಇಲ್ಲಿ ಪರವಾಗಿಲ್ಲ, ತೊಂದ್ರೆ ಇಲ್ಲ. ಎಲ್ಲ ತಲೆ ಕೆಡ್ಸ್ಕೋಬಾರ್ದು, ಇಂಥವೆಲ್ಲ ಆಗ್ತಾ ಇರ್ತಾವ. Okay sir.